ಹಲೋ ನಮಸ್ತೆ ಕರ್ನಾಟಕ, ಅಮಿತ್ ಅಡ್ಡಗೆ ಸ್ವಾಗತ. ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬನಿಗೂ ಕೂಡ ಒಂದೊಂದು ಕನಸುಗಳಿರುತ್ತೆ ಅಂತಾನೆ ಹೇಳ್ಬೋದು.
ಜೋರಾಗಿ.
ಆ ಕನಸುಗಳನ್ನ ನನ್ಸು ಮಾಡ್ಕೋಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಇಂಡಸ್ಟ್ರಿಯಲ್ಲಿ ಸೈಕಲ್ ತುಳಿಬೇಕಾಗತ್ತೆ. ಅದೇ ತರ ಇವತ್ತು ನಮ್ ಜೊತೆಗೆ ಒಬ್ರು ಸ್ಪೆಷಲ್ ಗೆಸ್ಟ್ ಕರ್ಕೊಂಡ್ ಬಂದಿದ್ದೀನಿ. ಇವ್ರು ಏನಪ್ಪಾ ಅಂತಂದ್ರೆ ಇಂಡಸ್ಟ್ರಿಗೆ ಒಂದಿಷ್ಟು ಸೀರಿಯಲ್ ಮೂವಿ ಹೋಗ್ಬೇಕು ಅನ್ಕೊಂಡು ಆಸೆಗಳನ್ನ ಹೊತ್ಕೊಂಡ್ ಬಂದಂತ ವ್ಯಕ್ತಿ. ಬಟ್ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ ಅಂತ ಅಲ್ಲಿ ಏನಪ್ಪಾ ಅಂದ್ರೆ ನಿಮ್ಮ ಹತ್ರ ಏನ್ ಟ್ಯಾಲೆಂಟ್ ಇದೆ ಅಂತ ಕೇಳ್ತಾ ಇದ್ರಂತೆ. ಹಾಗಾಗಿ ನಮ್ಮ ಹತ್ರ ಏನ್ ಟ್ಯಾಲೆಂಟ್ ಇದೆ ಅನ್ಕೊಂಡು ನಾವು ಕೂಡ ತೋರಿಸ್ತೀವಿ ಅನ್ಕೊಂಡು ಓನ್ ಆಗಿ ಆಲ್ಬಮ್ ಸಾಂಗ್ ಅನ್ನ ರೆಡಿ ಮಾಡ್ಕೊಂಡು ಅವರೇ ಒಂದು ಲಿರಿಕ್ಸ್ ನ ಬರ್ಕೊಂಡು ಸಾಂಗ್ ಗೆ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಬ್ರೋ, ಫಸ್ಟ್ ನಿಮ್ಮ ಒಂದು ಇಂಟ್ರೊಡಕ್ಷನ್ ಮಾಡ್ಕೊಡಿ ನಮ್ಮ ಸಬ್ಸ್ಕ್ರೈಬರ್ಗೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿನೋದ್ ಪಾರು ಅಂತ, ಲಿರಿಕಿಸ್ಟು.
ಅಷ್ಟೇನಾ? ಓಕೆ ಬ್ರೋ, ಹೇಗಿದ್ದೀರಾ ಬ್ರೋ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ಸೂಪರ್. ಇವಾಗ ಇಷ್ಟೇ ಜೀವನ ಅನ್ಕೊಂಡು ಏನೊಂದು ಲಿರಿಕ್ಸ್ ಬರ್ದ್ಬಿಟ್ಟು ಸಾಂಗ್ ಆಲ್ಬಮ್ ಸಾಂಗ್ ಮಾಡಿದೀರಾ, ಇದಕ್ಕೆ ಯಾವ ತರ ಒಂದು ಸ್ಫೂರ್ತಿಯಾಗಿ ನಿಮ್ಗೆ ಯಾರನ್ನ ತಗೊಂಡಿದ್ದೀರಾ ಅಂತ?
ಸರ್, ಸ್ಫೂರ್ತಿಯಾಗಿ ಯಾರನ್ನೂ ತಗೊಂಡೋದಕ್ಕಿಂತ ನೋಡಿದೀನಿ ಸರ್, ಪ್ರಪಂಚ ಏನಂತ ನೋಡಿದ್ದೀನಿ. ಎಲ್ಲದಕ್ಕಿಂತ ಸರ್ ನನಗೂ ಆಗಿದೆ, ನನ್ನ ಲೈಫಲ್ಲಿ ತುಂಬಾನೇ ಆಗಿದೆ, ನನ್ನ ಫ್ರೆಂಡ್ ಸರ್ಕಲಲ್ಲಿ ತುಂಬಾ ಆಗಿದೆ ಸರ್. ಇದೆಲ್ಲ ಇಷ್ಟೇ ಜೀವನ ಅಂತ ಒಂದೊಂದು ರೂಪಾಯಿಗೂ ಅಳ್ದಿದ್ದೀರಿ ಸರ್. ಕಾಲೇಜ್ಗೆ ಹೋಗ್ಬೇಕಾ ಪೆಟ್ರೋಲ್ ಕಾಸು ಇರ್ತಾ ಇರ್ಲಿಲ್ಲ, ಒಬ್ರ ಹತ್ರ ಕೇಳೋದು ಯಾರು ಸುಮ್ಮನೆ ಬಡ್ಡಿ. ಇವಾಗ ಏನಾದ್ರು ನಮ್ಗೆ ಅಮೌಂಟ್ ಅರ್ಜೆಂಟ್ ಬೇಕಾದಾಗ ಕಾಲೇಜ್ ಫೀಸ್ ಕಟ್ಬೇಕು, ಬಡ್ಡಿ ಇಲ್ದಂಗೆ ಯಾರು ಕಾಸು ಕೊಡ್ತಾ ಇರ್ಲಿಲ್ಲ ಸರ್. ಅದು ನೋಡಿದೀನಿ. ಊಟ ಮಾಡ್ಬೇಕಂದ್ರೆ ಮಚ್ಚ ನಿನ್ನ ಹತ್ರ ಎಷ್ಟಾಯ್ತು, ಮಚ್ಚ ನಿನ್ನ ಹತ್ರ ಎಷ್ಟಾಯ್ತು ಎಲ್ಲ ಶೇರ್ ಮಾಡಿ ಊಟ ಮಾಡಿದಿರಿ. ಇದೆಲ್ಲ ನೋಡಿದಾಗ ನನ್ಗೆ ಅನ್ಸೋದು ನಮ್ಮ ಮಿಡಲ್ ಕ್ಲಾಸ್ ಹುಡುಗರ ಲೈಫ್ ಏನಿದೆ ಅದನ್ನ ಒಂದು ಸಾಂಗ್ ಮಾಡೋಣ ಅಂತೇಳಿ. ಸೊ ನಾನು ಇಷ್ಟೇ ಜೀವನ ಅಂತ ಮಾಡಿದೆ. ನಾನು ಆ ಲಿರಿಕ್ಸು ಬರ್ದೆ. ಅದನ್ನ ಬರ್ದಾದ್ಮೇಲೆ ನಾನು ತುಂಬಾ ಜನ ಫ್ರೆಂಡ್ಸ್ಗೂ ಹೇಳ್ದೆ, ಚೆನ್ನಾಗಿದೆ ಮಾಡು ಅಂತ. ಅವರು ನಂಗೆ ಸಪೋರ್ಟ್ ಮಾಡಿದಾಗ ನನಗೂ ಆ ಲಿರಿಕ್ಸ್ ಕೇಳಿದಾಗ ಎಲ್ಲೋ ಒಂದು ಇದಾಯ್ತು, ಮಾಡೋಣ ಅಂತೇಳಿ ಇಷ್ಟೇ ಜೀವನ ಅಂತ ಒಂದು ಪೋರ್ಷನ್ ಇಟ್ಕೊಂಡು ಒಂದು ಸಾಂಗ್ ಮಾಡಿದೀನಿ ಸರ್ ನಾನು ಅದು ಮಾಡಿ.
ಓಕೆ, ಒಂದ್ ಎರಡ್ ಲೈನ್, ಜಸ್ಟ್ ಒಂದ್ ಎರಡ್ ಲೈನ್ ಹಾಡಿ ನೋಡೋಣ ಹೇಗಿದೆ.
ಸರ್, ಅದು ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಬಗ್ಗೆನೇ ನಾನು ಆಡೋಕೆ ಇಷ್ಟಪಡ್ತೀನಿ ಸರ್.
ಹಾ, ಓಕೆ.
ಕಷ್ಟ ಅಂದ್ರೆ ಬರ್ತಾರೆ ಫ್ರೆಂಡ್ಸ್ಗಳು ಮುಂದೆ, ಕೆಲವರು ಇರ್ತಾರೆ ಚೂರಿ ಯಾಕೋ ಕಿಂದೆ, ಒಳ್ಳೆಯವರಾಗ್ಲಿ ಕೆಟ್ಟವರಾಗ್ಲಿ ಜೀವನ ಒಂದೇ, ಉಸಿರೋದ್ಮೇಲೂ ಹೆಸರಿರ್ಬೇಕು ನಂದೆ, ಹಸಿದ ಹೊಟ್ಟೆ ಖಾಲಿ ಇರೋ ತಟ್ಟೆ.
ತುಂಬಾ ಕ್ಯಾಚಿ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಸ್ಟೈಲ್ ಕೂಡ ಚೆನ್ನಾಗಿದೆ, ಅದು ಏನು ಲಿರಿಕ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇನ್ನೂ ಯಾವ್ಯಾವ ತರ ನೀವು ಪ್ರಾಜೆಕ್ಟ್ ನ ಇದೆ ಅಂತ ನಿಮ್ಮ ಹತ್ರ, ಮತ್ತೆ ಯಾವ್ಯಾವ ತರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ?
ನೆಕ್ಸ್ಟ್ ಒಂದು ಬ್ರೇಕಪ್ ಸಾಂಗ್ ಇದೆ ಸರ್. ಬ್ರೇಕಪ್ ಸಾಂಗ್ ಅಂತ ಮಾಡ್ತಿದೀರಿ. ಆಕ್ಚುಲಿ ಮಾಡ್ಬೇಕಂತೆಲ್ಲ ಏನಿರ್ಲಿಲ್ಲ. ಸೊ ಜನಗಳಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಕೊಡೋಕೆ ನಾನು ತುಂಬಾ ಇಷ್ಟಪಡ್ತೀನಿ ಸರ್.
ಓಕೆ
ನನ್ನ ಇದಕ್ಕಂತ ನಾನು ಮಾಡ್ತೇನೆ, ಜನಗಳಿಗೆ ಏನ್ ಇಷ್ಟ ಕೊಡ್ಬೇಕು, ಜನ ಯಾವ ತರ ಇಷ್ಟಪಡ್ತಾರೆ ಅಂತ ಸಾಂಗ್ ಮಾಡಿದ್ರೆ ತುಂಬಾ ಪ್ರಾಜೆಕ್ಟ್ಸ್ ಇದೆ, ಈಗ ಮಾಡ್ತೀವಿ ಒಂದಾದ್ಮೇಲೆ ಒಂದು. ನೋಡೋಣ ಸರ್, ದೇವ್ರು ಹೇಗ್ ದಾರಿ ಕೊಡ್ತಾನೋ, ಜನ ಹೇಗ್ ಅಕ್ಸೆಪ್ಟ್ ಮಾಡ್ತಾರೋ, ಎಲ್ಲ ದೇವ್ರದೇ ಸರ್ ಎಲ್ಲ.
ಓಕೆ, ಅದೇ ಈಗ ಸಾಂಗ್ ಎಲ್ಲ ಬರ್ತಿದೆ ಅಲ್ವಾ, ಅಂದ್ರೆ ಯಾವ್ದಾದ್ರು ಮೂವಿಗೆ ಏನಾದ್ರು ಅಪ್ರೋಚ್ ಮಾಡಿದ್ರಾ ಅಂತ? ಅಂದ್ರೆ ಈಗ ನಾನು ಈ ತರ ಸಾಂಗ್ ಮಾಡ್ತಾ ಇದೀನಿ, ಅಂತ ಆ ತರ ಏನಾದ್ರು ಅಪ್ರೋಚ್ ಮಾಡಿರೋದಿದೆಯಾ ಅಥವಾ?
ಸರ್ ಮಾಡಿದ್ದೀನಿ. ಲಾಸ್ಟು ನಾನು ಜಿಂಗಾ ಅಂತ ಒಂದು ಸಾಂಗ್ ಮಾಡಿದೆ ಸರ್.
ಓಕೆ,
ಜಿಂಗಾ ಅಂತ ಕಾಲೇಜಲ್ಲಿ ಇದ್ದಾಗ ನನ್ನ ಫ್ರೆಂಡುಗೆ ಲವ್ ಬ್ರೇಕಪ್ ಆಗಿತ್ತು ಸರ್. ಸೊ ಅದನ್ನ ಇಟ್ಕೊಂಡು ಲೈಫ್ ಎಲ್ಲ ಸಫರ್ ಆದಾಗ ಅವ್ನ್ ಲೈಫ್ ಸ್ಟೈಲ್ ಇಟ್ಕೊಂಡು ನಾನು ಸಾಂಗ್ ಮಾಡಿದೆ. ಸೊ ಅವ್ನ ಕತೆ ಕೇಳಿ ಅವನ್ನ ಕುಣಿಸ್ಕೊಂಡು ಅವನಿಂದ ಏನಾಗಿದೆ ಅಂತ ಕೇಳಿ, ಸೊ ಅದಾದ್ಮೇಲೆ ಹುಡುಗರ್ದು ಹಂಗೆ ಇಟ್ಕೊಂಡು ಬರ್ದೆ ಸರ್. ಆ ಹುಡುಗರ್ ಲೈಫ್ ಇಟ್ಕೊಂಡು ಸೋತು ಸೋತು ಲೈಫ್ ಎಲ್ಲ ಹಾಳಾಗೋಗಿದೆ, ಹುಡುಗರ ಜೀವನ ಬರ್ಬತ್ತಾಗಿದೆ, ಕಣ್ಣಾಕಿ ಕಣ್ಣಾಕಿ ಲವ್ ಆಗಿದೆ, ಏನ್ ಮಾಡ್ಲಿ ನನ್ನಾಟು ಸಾಲ ಆಗಿದೆ, ಮಚ ಒಡಿ ಎಣ್ಣೆ ಕುಡಿ ಬಿಯರಂಗೆ, ನೀ ಸುಮ್ನೆ ಇದ್ರೆ ನನ್ನ ಲೈಫೇ ಹಿಂಗೆ, ಜಿಂಗ ಜಿಂಗ ಹುಡ್ಗೀರು ಜಿಂಗನಕ ಹುಡ್ಗೀರು, ಹುಡ್ಗೀರಂದ್ರೆ ಡೇಂಜರು, ನೀನ್ ಸ್ವಲ್ಪ ಹುಷಾರು. ಸೊ ಈ ತರ
ಸೂಪರ್ ಬ್ರೋ. ಇದು ಅಂದ್ರೆ ಇದು ಆಲ್ರೆಡಿ ಮೂವಿಯಲ್ಲಿ ಇದೆಯಾ ಅಥವಾ ಹೆಂಗೆ ಅದು?
ಸರ್. ಇಲ್ಲ, ಆಲ್ರೆಡಿ ಆಲ್ಬಮ್ ಸಾಂಗ್ ರಿಲೀಸು ಮಾಡಿದ್ದೀನಿ, ಇದು ರಿಲೀಸ್ ಆಗಿದೆ, release ಆಗಿದೆ.
Okay okay okay
ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದೆ ಸರ್. ಹಿಂಗೆ one by one album song ಮಾಡ್ತಾ ಆಮೇಲೆ 2 years gap ಆಯ್ತು.
okay
so ನಾವು ಕೆಲಸ ಎಲ್ಲ ಮಾಡ್ಕೊಂಡು ಫೈನಾನ್ಸ್ ವೀಕ್ ಆದಾಗ ಈಗ ಪ್ರಾಜೆಕ್ಟು ಮಾಡ್ಬೇಕಂತ ಈ ಮುಂದೆ ಹೋಗಿದ್ದೀರಿ ಸರ್. ಫ್ರೆಂಡ್ಸು ಸಪೋರ್ಟ್ ಇದ್ದಾರೆ. ನನ್ಗೆ ಹೇಳ್ಬೇಕಂದ್ರೆ ನನ್ನ ಬ್ಯಾಕ್ ಬೋನೇ ನನ್ನ ಫ್ರೆಂಡ್ಸು ಸರ್.
ಓಕೆ, ನಾನು ನೆಕ್ಸ್ಟ್ ಅದೇ ಪಾಯಿಂಟಿಗೆ ಬರ್ತಾ ಇದ್ದೆ. ಲೈಫಲ್ಲಿ ಫ್ರೆಂಡ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅಂತ.
ತುಂಬಾನೇ ಇಂಪಾರ್ಟೆಂಟ್ ಸರ್. ಅವ್ರಿಲ್ಲ ಅಂದ್ರೆ ಬೇರೆ ಏನಿಲ್ಲ ಸರ್. ತಂದೆ ತಾಯಿ ಹೇಗೆ ಇಂಪಾರ್ಟೆಂಟೋ ನನ್ಗೆ ನನ್ನ ಫ್ರೆಂಡ್ಸು ಅಷ್ಟೇ ಇಂಪಾರ್ಟೆಂಟು ಸರ್. ಅಷ್ಟೇ ನನ್ನ ತುಂಬ ಕಷ್ಟ ಕಾಲದಲ್ಲಿದ್ದಾಗ ನನ್ನ ಕೈ ಹಿಡ್ದಿದ್ದವ್ರೆ, ಈಗಲೂ ನನ್ಗೆ ಬ್ಯಾಕ್ ಬೋನು ನನ್ನ ಸ್ಟ್ರೆಂತು ಅವರೇ ಸರ್. ಫ್ರೆಂಡ್ಸುನ ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಪಾಲಿನ ದೇವರು ಸರ್ ಅವರೆಲ್ಲ.
ಯಾಕಂದ್ರೆ ಎಲ್ಲರೂ ಕೆಲವೊಬ್ರೆಲ್ಲ ಯಾವ ತರ ಹೇಳ್ತಾರೆ ಅಂದ್ರೆ, ಫ್ರೆಂಡ್ಸ್ ಅಂದ್ರೆ ಇಲ್ಲ ಗುರು, ನಾನು ಫ್ರೆಂಡ್ಸ್ ಇಂದಾನೆ ಆಲ್ಮೋಸ್ಟ್ ನನ್ನ ಲೈಫನ್ನ ಒಂದು ಹಾಳು ಮಾಡ್ಕೊಂಡಿರೋದು ರೀಸನ್ ಮೇನ್ ಫ್ರೆಂಡ್ಸ್ ಅಂತ ಹೇಳ್ತಾರೆ. ನೀವ್ ಹೇಳ್ತಿದ್ರಾ ಇಲ್ಲ ಫ್ರೆಂಡ್ಸ್ ಇಂದ ನಾನು ಇವತ್ತು ಈ ಮಟ್ಟಕ್ಕೆ ಬರ್ತಿದ್ದೀನಿ ಅಂತ ಹೇಳ್ತಿದ್ದೀರಾ?
ಸರ್ ಫ್ರೆಂಡ್ಸು ಹಾಳು ಮಾಡ್ತಾರೆ ಅನ್ನೋದು ತಪ್ಪು ಸರ್. ಯಾರು ಹಾಳು ಮಾಡ್ಬೇಕಂತ ಇರ ಸರ್. ಸರ್ ಇವಾಗ 100 ಜನ ಫ್ರೆಂಡ್ಸ್ ಇರ್ತೀರ ಅನ್ಕೊಳ್ಳಿ, 100 ಜನದಲ್ಲಿ 100 ಎಲ್ಲಾರು ಕೆಟ್ಟವ್ರು ಇರಲ್ಲ ಸರ್, ಒಳ್ಳೆಯವ್ರು ಇರ್ತಾರೆ.
ಹೌದು,
ಆ ಕೆಟ್ಟವ್ರವ್ರು ಅಂತೇಳಿ ನಾವು ಅವ್ರ ಜೊತೆ ಸೇರಿ ಕೆಟ್ಟದಕ್ಕೆ ಕಲಿಬೇಕಂತ ಏನಿಲ್ಲ. ಅವ್ರನ್ನು ಒಳ್ಳೆ ತರ ಮೋಟಿವೇಟ್ ಮಾಡ್ಬೋದು, ಇಲ್ಲ ನಮಗ್ ನಾವೇ ಮೋಟಿವೇಟ್ ಮಾಡ್ಕೊಬೋದು. ಸೊ ಅವ್ನ್ ಕೆಟ್ಟವ್ನ್ ಬಿಡಪ್ಪ ಅಂತೇಳಿ ನಾವು ಕೆಟ್ಟವ್ರಾದ್ರೆ ನಾವೇ ಕೆಟ್ಟದಾರಿದೆ ಸರ್. ಅವ್ನ್ ಕೆಟ್ಟವನ ನಾವು ಕರ್ಕೊಂಡು ಬಾ ಮಗ ಏನಾದ್ರು ಸರಿ ಮಾಡೋಣ ಒಳ್ಳೇದ್ ಮಾಡೋಣ ಅಂತ ಹೇಳಿದ್ರೆ ಅವ್ನ್ ಯಾಕೆ ಸರ್ ಕೆಟ್ಟವನಾಗ್ತಾನೆ? ಫ್ರೆಂಡ್ಸ್ ಇಂದ ಯಾರು ಕೆಟ್ಟವ್ರಾಗಲ್ಲ ಸರ್. ನಮ್ ಬುದ್ಧಿ ನಮ್ ಕೈಲಿದ್ರೆ ಯಾರು ಯಾರು ಕೆಟ್ಟವ್ರಲ್ಲ ಸರ್.
ನಿಜ.
ನನ್ಗೆ ಗೊತ್ತೇ ಫ್ರೆಂಡ್ಸ್ ಯಾರು ಹಾಳ್ ಮಾಡಲ್ಲ ಅಂತೇನಿಲ್ಲ, ಒಳ್ಳೇದೇ ಮಾಡ್ತಾರೆ. ಯಾರೊಬ್ರು ಮಾಡ್ತಾರಂತ ಎಲ್ಲ ಫ್ರೆಂಡ್ಸ್ ಹಂಗಿರಲ್ಲ ಸರ್.
ಪ್ರತಿಯೊಬ್ಬನಿಗೂ ಕೂಡ ಒಂದು ಕನಸು ಇದ್ದೇ ಇರುತ್ತೆ.
ಹಾಂ ಸರ್,
ಅಫ್ಕೋರ್ಸ್ ನಾವು ಕೂಡ ಒಂದು ಯಾವ್ದ್ರಲ್ಲಾದ್ರೂ ಸಾಧನೆ ಮಾಡ್ಬೇಕು ಅಂತ ಒಂದು ಕನಸಿರುತ್ತೆ. ನಿಮ್ಗೆ ಯಾವ ತರ ಕನಸು ಕಟ್ಕೊಂಡು ಬಂದಿದ್ದೀರಾ?
ನಾನು ತುಂಬಾ ಕನ್ಸು ಕಟ್ಟಿದ್ದೀನಿ ಸರ್. ಈಗ ಇಂಡಸ್ಟ್ರಿಗೆ ಹೋಗ್ಬೇಕು, ಏನಾದ್ರು ಅಚೀವ್ ಮಾಡಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು, ನನ್ನ ತಾಯಿನ ನನ್ನ ಫ್ರೆಂಡ್ಸ್ನ ನಮ್ಗೆ ಸಪೋರ್ಟ್ ಮಾಡಿದ್ನೆಲ್ಲ ಒಂದು ಒಳ್ಳೆ ಸ್ಟೇಜ್ಗೆ ವೇದಿಕೆ ನಿಲ್ಲಿಸ್ಕೊಬೇಕು ಅನ್ನೋದು ತುಂಬ ಆಸೆ ಇದೆ. ತುಂಬ ಸ್ಟ್ರಗಲು ಮಾಡ್ತಾ ಇದೀವಿ, ಕಷ್ಟನೂ ಪಡ್ತಿದ್ದೀವಿ. ಬಟ್ ಆ ದೇವ್ರು ಯಾವಾಗ ದಾರಿ ಕೊಡ್ತಾನೋ ಗೊತ್ತಿಲ್ಲ. ಬಟ್ ಎಫರ್ಟ್ ಅಂತ ಹಾಕ್ತಿರ್ತೀವಿ ಸರ್, ಕೆಲಸ ಮಾತ್ರ ಬಿಡಲ್ಲ, ಮಾಡೇ ಮಾಡ್ತೀವಿ, ಏನಾದ್ರು ಅಚೀವ್ ಮಾಡೇ ಮಾಡ್ತೀವಿ ಸರ್.
ಓಕೆ, ಯಾವ ತರ ಒಂದು ಆಡಿಷನ್ ಎಲ್ಲ ಕೊಟ್ಟಿದ್ರ ಅಥವಾ ಕೊಡ್ತಾ ಇದ್ರ ಮುಂಚೆ ಅಥವಾ ಏನು ಅಂತ?
ಸರ್ ಆಡಿಷನ್ಸು ಅವಾಗ ಕೊಡ್ತಿದ್ದೆ ಸರ್, ತುಂಬ ಆಡಿಷನ್ಗೆಲ್ಲ ಹೋಗ್ತಿದ್ದೆ, ಸೀರಿಯಲ್ಗಳಿಗೆಲ್ಲ. ಅದಾದ್ಮೇಲೆ ಎಲ್ಲೂ ಅವಕಾಶ ಅನ್ನೋದು ನನಗೆ ಅಷ್ಟು ಸಿಗ್ಲಿಲ್ಲ.
ಸೊ ಏನ್ ನನ್ನ ಹತ್ರ ಏನಿದೆ, ಫಾಲ್ಟ್ ಏನಿದೆ ಅಂತ ಅದು ನಾನು ಅದನ್ನ ಕಲಿತಾ ಹೋದೆ. ನಾನು ಒಂದಾದ್ಮೇಲೆ ಒಂದು ಕಲಿತಾ ಹೋದೆ. ಒಂದೇ ಸಲ ಕಲ್ತ್ಕೊಂಡು ಹೋಗೋಣ, ಕಲಿದರೆ ಯಾವ್ದು ಹೋಗೋದು ಬೇಡ ಅಂತ ಆಕ್ಟಿಂಗ್ ಕಲಿತೆ, ಸಾಂಗ್ಸ್ ಬರೀತಿದ್ದೆ, ಬುಕ್ಸ್ ಓದ್ತಿದ್ದೆ, ಕುವೆಂಪು ಅವ್ರದ್ದು, Da Ra Bendre ಅವ್ರದ್ದೆಲ್ಲ ಬುಕ್ಸ್ ಓದ್ತಿದ್ದೆ. ಸೊ ಹಂಗೆ ಜೊತೆಲಿ ಬಾಡಿ ಬಿಲ್ಡಿಂಗು ಎಲ್ಲ ಮಾಡ್ತೀನಿ ಸರ್. ಈಗ ಪ್ರಯತ್ನ ಪಡ್ತಿದ್ರಿ. ಈಗ ನಮ್ದು ತುಂಬಾ ಪ್ರಾಜೆಕ್ಟ್ಸ್ ಇದಾವೆ. ಸೊ ನಾವು ಅವ್ರ ಹತ್ರ ಅವಕಾಶ ಕೇಳ್ಕೊಂಡೋದಾಗ ಎಲ್ಲೂ ಚಾನ್ಸ್ ಅನ್ನೋದು ಸಿಗ್ಲಿಲ್ಲ ನಮ್ಗೆ. ಸೊ ಇಂಡಿಪೆಂಡೆಂಟ್ ಆಗಿ ಏನಾದ್ರು ಒಂದು ನಾವೇ ಮಾಡೋಣ ಅಂತ ಹೇಳಿದಾಗ ಲಿರಿಕ್ಸ್ ಬರೀತಿದ್ದೆ. ಆ ಲಿರಿಕ್ಸ್ ನ ಮ್ಯೂಸಿಕ್ ಮಾಡ್ಕೊಂಡು, ಸೊ ನಮ್ದೇ ಆದ ಶೈಲಿಯಲ್ಲಿ ಹಿಪ್ ಹಾಪ್ ರ್ಯಾಪ್ ಮಾಡ್ಕೊಂಡು ಸಾಂಗ್ ಮಾಡ್ತಾ ಇದ್ದೀವಿ ಸರ್.
ಅಂದ್ರೆ ಈಗ ಒಂದು ಆಡಿಷನ್ಗೆ ಹೋಗ್ಬೇಕು ಅಂತಂದ್ರೆ ಯಾವ ತರ ಚಾಲೆಂಜಸ್ ಎಲ್ಲ ಇರುತ್ತೆ ಅಂತ, ಲೈಕ್ ಯಾವ ತರ ಹೇಳ್ಬೇಕು ಅಂತಂದ್ರೆ ಮಲ್ಟಿ ಟ್ಯಾಲೆಂಟ್ ಏನಾದ್ರು ಬೇಕಾ? ಲೈಕ್ ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಆ ತರ ಏನಾದ್ರು ಕೇಳ್ತಾರ ಅಥವಾ ಯಾವ ತರ ಅಂತ?
ಸರ್, ತುಂಬಾ ಆಡಿಷನ್ ಹೋದಾಗ ಕಲೆ ಅನ್ನೋದು ಯಾರು ಏನ್ ಸೊತ್ತಲ್ಲ ಸರ್. ಕಲೆ ಯಾರು ಬೇಕಾ ಯುಟಿಲೈಸ್ ಮಾಡ್ಕೊಬೋದು, ನಾವು ಕ್ರಿಯೇಟ್ ಮಾಡ್ಕೊಬೇಕು ಅಷ್ಟೇ ಅದನ್ನ. ಸೊ ನಾನು ತುಂಬಾ ಜನ ನೋಡಿ ಕಲ್ತಿದ್ದೀನಿ ಸರ್. ಕಲಿಯೋದು ತುಂಬಾ ಇದೆ, ಕಲ್ತ್ಕೊಂತಿದ್ದೀನಿ. ನೋಡ್ತಾ ಏನ್ ಮಾಡ್ಬೇಕು, ಆಡಿಷನ್ ಏನ್ ಪ್ರಿಪೇರ್ ಆಗ್ಬೇಕು, ಸೊ ಎಕ್ಸ್ಟ್ರಾ ವರ್ಕ್ ಏನ್ ಮಾಡ್ಬೇಕು, ಸೊ ಮಾಡ್ತಾ ಕೆಲ್ಸಕ್ಕೆ ಹೋಗ್ತೀನಿ, ಕೆಲ್ಸನೂ ಮಾಡ್ಕೊಂತ ಡೆಡಿಕೇಶನ್ ಎಲ್ಲ ಸಿನಿಮಾ ಕೊಟ್ಕೊಂಡು ಇದೇ ಫೀಲ್ಡಲ್ಲೇ ಮಾಡ್ತಾ ಇರಿ ಸರ್. ಆಗ್ಲಿಂದ ತುಂಬಾ ಎಫರ್ಟ್ ಆಗ್ತಾ ಇರಿ.
ಓಕೆ,
ನೋಡೋಣ ಸರ್, ದೇವ್ರು ಯಾವಾಗ ದಾರಿ ಸಿಗುತ್ತೆ, ಅವಕಾಶ ಅನ್ನೋದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಕಾಯ್ತಿದ್ದೀನಿ ಸರ್.
ಮೂವಿಗೆ ಏನಾದ್ರು ಅಪ್ರೋಚ್ ಮಾಡಿದ್ರ, ನಾನು ಸಾಂಗ್ ಬರೀತಿದ್ದೀನಿ ಅಂತ ಏನಾದ್ರು?
ಸರ್, ಈಗ ಒಂದು ಸಿನಿಮಾ ಮಾಡ್ತಿದ್ರ, ಸಿನಿಮಾಗೆ ಸಾಂಗ್ಸ್ ಕೂಡ ಬರೀತಿದ್ದೀನಿ. ಫ್ರಮ್ ಡೇ ಒನ್ ಅಲ್ಲಿ ನಾನು ಒಂದು 3 years 4 years back song ಬರಿಬೇಕಾದಾಗ ಒಂದು ಬ್ರೇಕಪ್ ಸಾಂಗ್ ಅಂತ ಮಾಡಿದ್ದೆ. ಬ್ರೇಕಪ್ ಸಾಂಗ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಮಾಡಿದ್ರಿ. ಅವಾಗ ನಮ್ಗೆ ಮ್ಯೂಸಿಕ್ ಅನ್ನೋದು ಐಡಿಯಾ ಇರಲಿಲ್ಲ, ಏನೋ ಒಂದ್ ಸ್ವಲ್ಪ ಸಂಗೀತ ಕಲ್ತ್ಕೊಂಡು ಮಾಡ್ತೀರಿ. ಲಿರಿಕ್ಸ್ ಬರ್ದೆ, ಅದಾದ್ಮೇಲೆ ಲಿರಿಕ್ಸ್ ಬರಿತಾ ಬರಿತಾ ನನ್ನ ಫ್ರೆಂಡ್ ಬಂದ, ನೀನೇ ಯಾಕೆ ಒಂದು ಸ್ವಂತ ಯೂಟ್ಯೂಬ್ ಓಪನ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಇದಾಗಬಾರ್ದು ಅಂತೆಲ್ಲ ಹೇಳಿದಾಗ ನಾನು ಓಕೆ, ಅದನ್ನ ನಮ್ಗೆ ಮ್ಯೂಸಿಕ್ ಅನ್ನೋದು ಐಡಿಯಾ ಅನ್ನೋದು ಇರ್ಲಿಲ್ಲ. ಸ್ವಲ್ಪ ನೋಡಿ ಕಲ್ತ್ಕೊಂಡು ಅಲ್ಲಿ ಮ್ಯೂಸಿಕ್ ಮಾಡಿಸಿ ಒಂದು ಬ್ರೇಕಪ್ ಸಾಂಗ್ ಅಂತಾನು ಮಾಡಿದೆ ಸರ್. ಫಸ್ಟ್ ಒಂದು 3 years back ಮಾಡಿದೀನಿ. ರಿಲೀಸ್ ಆಗಿದೆ, ತುಂಬಾ ಜನ ನೋಡಿದ್ದಾರೆ, ಅದು ವ್ಯೂಸು ಬಂದಿದೆ, ಚೆನ್ನಾಗಿದೆ.
ಓಕೆ, ನೀವು ವಿನೋದ್ ಪಾರು ಅಂತ ಹೇಳಿದ್ರಲ್ಲ, ವಿನೋದ್ ಓಕೆ, ಪಾರು ಅಂತಂದ್ರೆ ಯಾರು ಅಂತ?
ಹಾ ಸರ್. ಸರ್, ಪಾರು ಅಂದ್ರೆ ನಮ್ಮಮ್ಮ ಸರ್.
ಓಕೆ
ನನಗೆ ನಮ್ಮಮ್ಮನೇ ಎಲ್ಲ. ಅವ್ರನ್ನ ಒಂದು ಒಳ್ಳೆ ಸ್ಟೇಜಲ್ಲಿ ನಿಲ್ಲಿಸ್ಬೇಕು ಅಂತ ನಮ್ಮನ್ನ ತುಂಬಾ ಕಷ್ಟಪಟ್ಟು ಚೆನ್ನಾಗಿ ಸಾಕಿದ್ದಾರೆ ಸರ್. ಅವ್ರನ್ನ ನಾವು ಇನ್ಮೇಲೆ ಚೆನ್ನಾಗಿ ನೋಡ್ಕೊಬೇಕು, ಅವ್ರಿಗೆ ಕಷ್ಟ ಅನ್ನೋದೇನು ಸಿಗ್ಬಾರ್ದು. ನಮ್ಮ ಮಕ್ಳು ಚಿಕ್ಕ ಮಕ್ಳಿದ್ದಾಗ ನಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕಿದಾರೋ ಅವ್ರನ್ನ ನಾವು ಇನ್ನ ಚೆನ್ನಾಗಿ ಸಾಕೋಣ, ಅವ್ರನ್ನೂ ಒಂದು ಒಳ್ಳೆ ವೇದಿಕೆ ನಿಲ್ಲಿಸಿ ಏನಾದ್ರೂ ಒಂದು ಸಾಧನೆ ಮಾಡಿ, ನಿಮ್ಮ ಮಗ ಈ ತರ ಸಾಧನೆ ಮಾಡಿದ್ದಾನೆ ಅಂತ ಅವ್ರಿಗೂ ಒಂದು ಒಳ್ಳೆ ಖುಷಿ ಕೊಡೋಣ. ನನ್ನ ಕಡೆಯಿಂದ ಒಂದು ಪ್ರೆಸೆಂಟೇಷನ್ ಅಂತ ಹೇಳಿ ನಮ್ಮ ಮಮ್ಮಿಗೆ ತುಂಬಾ ಸ್ಟ್ರಗಲ್ ಹಾಕಿ ಒಂದು ಮಾಡ್ತೀನಿ ಸರ್. ಒಂದು ಒಳ್ಳೆ ವೇದಿಕೆ ಅಂತ ಸಿಗ್ಲಿ, ಸಿಗೋವರೆಗೂ ಕಾಯ್ತಿದ್ದೀನಿ.
ಓಕೆ, ಅಮ್ಮ ಯಾವ ತರ ಸಪೋರ್ಟ್ ಮಾಡ್ತೀರಾ ಅಂತ? ಯಾಕಪ್ಪ ಅಂತಂದ್ರೆ ಒಂದು ಬೆಳೆದಿರುವಂತ ಮಗನಿಗೆ ಮನೇಲಿ ಏನ್ ಹೇಳ್ತಾರೆ ಅಂತಂದ್ರೆ, ಮನೆ ಜವಾಬ್ದಾರಿ ತಗೊಳ್ಳಿ, ಒಂದು ಜಾಬ್ ಮಾಡಿ, ಇದೆಲ್ಲ ನಮಗ್ ಬೇಡ ಅಂತ ಸುಮಾರು ಒಂದು ಮನೇಲಿ ಆ ತರ ಎಲ್ಲ ಹೇಳ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ನಿಮ್ ಮನೇಲಿ ಯಾವ ಈ ತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ನೀವು ಸಾಂಗ್ ಬರೀತಾ ಇದೀರಾ, ಆಮೇಲೆ ಒಂದಿಷ್ಟು ಸೀರಿಯಲ್ಗೆ ಆಡಿಷನ್ ಎಲ್ಲ ಕೊಡ್ತಿದ್ದೀರಾ, ಈ ಅಮ್ಮ ಯಾವ ತರ ಅದನ್ನ ನೋಡ್ತಿದ್ದಾರೆ ಮತ್ತೆ ನಿಮ್ಗೆ ಏನ್ ಹೇಳ್ತಿದ್ದೀರಾ ಅಂತ?
ಮನೇಲಿ ಭಯ ಸರ್ ಇರೋದು, ನಾವು ಒಬ್ಬೊಬ್ರೆ ಮಕ್ಕಳು, ಭಯ ಅವ್ರಿಗೂ ಬೇಡ ಅಂತಾರೆ, ನಮ್ಗೆಲ್ಲ ಬೇಡ, ಅದೆಲ್ಲ ದುಡ್ಡಿರೋರ್ಗೆ ಸರಿ ಅಂತ. ಹಂಗಂತೇಳಿ ನಾವು ಸುಮ್ನೆ ಕುತ್ಕೊಳ್ಳೋಕ್ಕಾಗಲ್ಲ ಸರ್. ಹುಟ್ಟಿದ್ಮೇಲೆ ಏನಾದ್ರು ಸಾಧನೆ ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ. ಮಮ್ಮಿನೂ ಅಮ್ಮನೂ ಬೇಡ ಅಂತಿದ್ರು, ಅಮ್ಮಗೂ ನಾನು ಹೇಳ್ತಾ, ಅಮ್ಮ ಏನೋ ನಾನು ಕೆಲಸ ಮಾಡ್ತೀನಿ, ಜೀವನ ಮನೆ ಜವಾಬ್ದಾರಿ ನಾನು ತಗೊಂತೀನಿ, ಮನೆನೂ ನೋಡ್ತೀನಿ, ನನ್ನ ಜೀವನನೂ ಕಟ್ಕೊಂತೀನಿ ಮಾ, ಬಟ್ ನಾನು ಈ ಫೀಲ್ಡ್ನ ನಿಲ್ಸಕ್ಕಾಗಲ್ಲ, ನಾನು ಏನಾದ್ರು ಮಾಡ್ತೀನಿ, ನನಗೆ ನೀನು ದುಡ್ಡು ಕಾಸಲ್ಲಿ ನಂಗೆ ಸಪೋರ್ಟ್ ಮಾಡಬೇಡ, ನಿನ್ನ ಆಶೀರ್ವಾದ ನನ್ಗೆ ಯಾವಾಗ ಕೊಡು, ನಿನ್ನ ಆಶೀರ್ವಾದ ನನ್ಗಿದ್ರೆ ನಾನೇನಾದ್ರು ಮಾಡ್ತೀನಿ ಅಂತ ಹೇಳಿದಾರೆ.
ಓಕೆ
ಅಮ್ಮ ಅಂದ್ರು ಬೇಡ ಅಂತ, ಸರಿ ನೀನ್ ಏನ್ ಮಾಡ್ತೀಯ ಮಾಡು ಅಂತ ಇವಾಗ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಾದ್ರಲ್ಲೂ ನಿಂತ್ಕೊಂಡು ಏನೇ ಮಾಡಿದ್ರು ನಮ್ಮ ಮಮ್ಮಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ಖುಷಿ ಆಗ್ತಿದೆ ಸರ್ ತುಂಬಾ.
ಓಕೆ, ಲಿರಿಕ್ಸ್ ಬರೀತೀರಲ್ವಾ, ಮ್ಯೂಸಿಕ್ ಎಲ್ಲ ಹೇಗೆ ಇದು ಮಾಡ್ತೀರಾ ಅಂತ?
ಹಾ ಸರ್. ಸರ್ ಕಾಂಪೋಸಿಂಗ್ ಮಾಡ್ತೀನಿ, ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ, ಬೀಟ್ಸ್ ಮಾಡ್ಕೊಡ್ತಾರೆ. ಬೀಟ್ಸ್ ಮಾಡಿ ಒಂದು ಟೀಮ್ ಇದೆ, ಟೀಮ್ ಜೊತೆಲಿ ಸೇರಿ ಎಲ್ಲ ಕೊಲಬ್ ಮಾಡಿ ಒಂದು ಸಾಂಗ್ ರೆಡಿ ಮಾಡಿ ಆಲ್ಬಮ್ ಮಾಡಿ ವಿಡಿಯೋ ಶೂಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀರಿ. ಆ ಜನ ಅದು ನೋಡಿ ಖುಷಿ ಪಟ್ಟಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ಏನಾದ್ರು ಹೊಸದ್ ಮಾಡೋಣ ಅಂತ ಅನ್ಸುತ್ತೆ ಸರ್.
ಹೌದೌದು,
ಏನಾದ್ರು ಹೊಸ ಪ್ರಯತ್ನ ಪಡೋಣ, ಜನ ನೋಡ್ತಿದ್ದಾರೆ, ಹೊಸ ಪ್ರಯತ್ನ ನಮಗೂ ಒಂದು ಖುಷಿ ಆಗುತ್ತೆ, ಮೋಟಿವೇಶನ್ ಆಗುತ್ತೆ ಸರ್.
ಖಂಡಿತ. ಫ್ಯಾಮಿಲಿ ಕಡೆಯಿಂದ ಯಾವ ತರ ಸಪೋರ್ಟ್ ಇದೆ ಅಂದ್ರೆ ಬ್ಯಾಕ್ ಗ್ರೌಂಡ್ ಏನಾದ್ರು ತುಂಬಾ ಸ್ಟ್ರಾಂಗ್ ಆಗಿದೆಯಾ ಯಾವ ತರ ಅಂತ?
ಸ್ಟ್ರಾಂಗ್ ಅಂತೇನಿಲ್ಲ ಸರ್, ನಾವು 3 ಜನ ಮಕ್ಳಿದ್ದೀವಿ, ಇಬ್ರು ಮದ್ವೆ ಮಾಡಿದ್ದೀರಿ, ನಾನೊಬ್ಬ ಇದ್ದೀನಿ. ನಾನೇ ದುಡಿಬೇಕು, ಅಮ್ಮ ದುಡಿತಾರೆ, ಅಪ್ಪ ದುಡಿತಾರೆ, ಎಲ್ಲ ದುಡ್ದು ಕೆಲಸ ಮಾಡ್ಕೊಂಡೆ ಮಾಡ್ತೀನಿ ಸರ್. ಬಟ್ ನನ್ನ ಮನೇಲಿ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಅದು ಖುಷಿ ಪಡ್ತೀನಿ. ಅವರು ಕಷ್ಟದಲ್ಲಿದ್ದಾರೆ ಸರ್ ಈಗಲೂ, ಆ ಕಷ್ಟದಲ್ಲಿದ್ರು ಮಗ ಏನಾದ್ರು ಮಾಡ್ತಿದ್ದಾನೆ, ಅವ್ನಿಗೆ ನಾವು ಬೆನ್ನೆಲುಬಾಗಿ ನಿಲ್ಲೋಣ ಅಂತೇಳಿ ನಿಂತಿದ್ದಾರೆ. ಅವ್ರಿಗೆ ಏನು ಎಷ್ಟು ಹೇಳಿ thanks ಹೇಳ್ಬೇಕಂತ ಗೊತ್ತಿಲ್ಲ, ಬಟ್ ತುಂಬಾ ಸಪೋರ್ಟ್ ಮಾಡ್ತೀರ ಸರ್. ಫ್ಯಾಮಿಲಿಯಿಂದ ಸಪೋರ್ಟ್, ಏನಾದ್ರು ಶೂಟಿಂಗ್ ಮಾಡ್ತಾ ಏನಂದ್ರೆ ಫ್ಯಾಮಿಲಿನೇ ಬಂದು ನಿಂತ್ಕೊಂತಾರೆ ಸರ್. ಅಲ್ಲಿ ಏನ್ ಮಾಡ್ತಿದಾರೆ, ಊಟ ತಿಂದ್ರೋ ಇಲ್ಲ ಅಂತ ಎಲ್ಲಾರನ್ನೂ ಕೇರ್ ಮಾಡ್ತಾರೆ. ಒಳ್ಳೆ ಸಪೋರ್ಟ್ ಇದ್ದಾರೆ ಸರ್ ಮನೇಲಿ.
ಶೂಟಿಂಗ್ ಟೈಮಲ್ಲೆಲ್ಲ ಯಾವ ತರ ಇರ್ತಿತ್ತು ಅಂತ?
ಶೂಟಿಂಗ್ ಅಲ್ಲಿ ಸರ್ ನಾವ್ ಯಾವ್ದಾನ ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕಾದ್ರೆ ಒಂದು ಸೆಟ್ಟಲ್ಲೆಲ್ಲ ನಿಂತ್ಕೊಂಡಾಗ ಡ್ಯಾಡಿ ಬರೋರು, ಡ್ಯಾಡಿ ಬಂದು ನಿಂತ್ಕೊಳ್ಳೋರು, ಮಮ್ಮಿ ಕೇಳಿ ಮಮ್ಮಿ ಬಂದು ನಿಂತ್ಕೊಳ್ಳೋರು, ಒಂಥರ ಸಪೋರ್ಟ್ ಮಾಡೋರು. ಏನಾದ್ರು ಆ ಜನ ಇರೋ ಮಧ್ಯೆ ಎಲ್ಲ ಏನಾದ್ರು ಪ್ರಾಬ್ಲಮ್ ಆಗುತ್ತೇನೋ ಮಕ್ಕಳಿಗೆ ಅಂತೇಳಿ ಅವರು ಬಂದು ನಿಂತ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ ಸರ್.
ಓಕೆ, ಈ ಸಾಂಗ್ ಎಲ್ಲ ನೀವು ಅಮೌಂಟ್ ಎಲ್ಲ ಎಷ್ಟು ಖರ್ಚಾಗುತ್ತೆ ಮತ್ತೆ ಯಾವ ತರ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ ಅಂತ?
ಇಲ್ಲ ಸರ್, ಕೆಲ್ಸ ಕಂಪ್ನಿಗೆ ಹೋಗ್ತೀರಿ ಸರ್ ನಾವು. ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡು ಅದ್ರಲ್ಲಿ ಬರೋ ದುಡ್ಡನ್ನ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂಡು ಮನೆನೂ ನೋಡ್ಬೇಕು ನಾವು, ಮನೆ ಜೀವನಗೂ ನೋಡ್ಬೇಕು, ಮನೆಗೂ ಕೊಟ್ಕೊಂಡು ಅದ್ರಲ್ಲಿ ಸ್ವಲ್ಪ ದುಡ್ಡು ಉಳಿಸ್ತಾ ಒಂದ್ 2 ತಿಂಗಳು ಸೇವ್ ಮಾಡಿ, ಆ 2 ತಿಂಗಳು ಸೇವ್ ಮಾಡಿ ದುಡ್ಡನ್ನ ಒಂದು ಟ್ರ್ಯಾಕ್ ಮ್ಯೂಸಿಕ್ ಮಾಡಿಸಿ ಲಿರಿಕ್ಸ್ ಬರ್ದು ರೆಕಾರ್ಡಿಂಗ್ ಮಾಡಿ ಶೂಟ್ ಮಾಡಕ್ ಇನ್ನೊಂದ್ ತಿಂಗಳು ಅಗೇನ್ ದುಡ್ದು ಮಾಡ್ತೀರಿ.
ಅಫ್ಕೋರ್ಸ್ ಅಫ್ಕೋರ್ಸ್.
ಬಟ್ ನಾನು ಸ್ಟಾರ್ಟಿಂಗ್ ಸಾಂಗ್ ಮಾಡ್ಬೇಕಾದಾಗ ಸರ್ ನನ್ನ ಹತ್ರ ದುಡ್ಡು ಅನ್ನೋದೇನಿರ್ಲಿಲ್ಲ ಸರ್. ನಾನು ಕಾಲೇಜ್ಗೆ ಹೋಗ್ಕೊಂಡು ಕೆಲಸನೂ ಮಾಡ್ತಿದ್ದೆ, ದುಡ್ಡು ಅನ್ನೋದಿರ್ಲಿಲ್ಲ. ನನ್ನ ಜೊತೆಲಿ ಒಬ್ಬ ಕೆಲಸ ಮಾಡ್ತಿದ್ದ ಗಣೇಶ ಅಂತ, ಅವನು ಮನೇಲಿ ಕಷ್ಟ ಇದ್ರೂನು ನಾನೇನಾದ್ರು ಮಾಡ್ತೀನಿ ಅಂತ ನನ್ನ ಟ್ಯಾಲೆಂಟ್ನ ಗುರ್ತಿಸಿದ ಅವನೇ ಸರ್. ಏನಾದ್ರು ಮಾಡ್ತಿದ್ದೆ ಅಂತೇಳಿ ಗುರ್ತಿಸಿ ಅವನು ಒಂದು ಅವ್ರ ಮನೇಲಿ ಅವ್ರ ತಂಗಿ ಮದ್ವೆ ಸರ್ ಅವತ್ತು. ಆ ತಂಗಿ ಮದ್ವೆ ಇತ್ಕೊಂಡು ನಾನು ಏನಾದ್ರು ಮಾಡ್ತೀನಿ ಅಂತೇಳಿ ಮ್ಯೂಸಿಕ್ ಮಾಡ್ಸಿ, ನಾನು ಅದ್ರ ವಿಡಿಯೋ ಶೂಟ್ ಮಾಡಕ್ ದುಡ್ಡಿಲ್ಲ.
ಓಕೆ
ಒಂದೊಂದು ತಿಂಗಳು ಅವನು ಕಷ್ಟಪಟ್ಟು ಸರ್, ಆ ಒಂದು ತಿಂಗಳು ಸ್ಯಾಲ್ರಿ ತಗೊಂಬಂದ್ ನನ್ನ ಕೈ ಕೊಟ್ಬಿಟ್ಟು ನೀನು ಶೂಟಿಂಗ್ ಮಾಡು, ವಿಡಿಯೋ ಸಾಂಗ್ ಮಾಡು, ನಿನ್ ಟ್ಯಾಲೆಂಟ್ ಗುರ್ತಿಸ್ಕೋ, ಬೆಳಿ, ನೀನು ಬೆಳೆದ್ಬಿಟ್ಟು ಚೆನ್ನಾಗಿರು, ನನ್ಗೆ ಅದೇ ಒಂದು ಖುಷಿ ಅಂತೇಳಿ ಸಪೋರ್ಟ್ ಮಾಡ್ದೆ ಸರ್. ಅವತ್ತಿಂದ ನನ್ನ ಫ್ರೆಂಡು ಮಧು, ಮಾರುತಿ, ಗಣೇಶ, ಭಾನು ಅಂತ ಇವರೆಲ್ಲ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಈಗ ಒಂದು ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಸರ್. ಮನು ಅಂತ ಇದ್ದಾನೆ, ಚಂದ್ರ ಅಂತ ಇದ್ದಾನೆ. ನಮ್ಮ ಆಫೀಸಲ್ಲೂ ತುಂಬಾ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಯಾರಿಂತಿಲ್ಲ, ಏನಾದ್ರು ಮಾಡ್ತೀನಿ ಅಂದ್ರೆ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಓಕೆ
ಖುಷಿ ಆಗುತ್ತೆ ಸರ್ ಆ ಫ್ರೆಂಡ್ಸ್. ಬಟ್ ಜೀವನದಲ್ಲಿ ಭಗವಂತ ಏನ್ ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ ಸರ್. ಒಂದ್ ಒಳ್ಳೆ ಫ್ರೆಂಡ್ಸ್ ನ ಕೊಟ್ಟಿದ್ದಾನೆ, ಅದನ್ನ ಉಳಿಸ್ಕೊಳಕ್ ಟ್ರೈ ಮಾಡ್ತೀನಿ. ನಾನ್ ಫ್ರೆಂಡ್ಸ್ನು ನಾನು ಎಲ್ಲರೂ ಒಂದ್ ಒಳ್ಳೆ ವೇದಿಕೆ ಕರ್ಕೊಂಡು ಹೋಗೇ ಹೋಗ್ತೀನಿ ಸರ್. ಇದು ನನ್ನ ಚಾಲೆಂಜು ಸರ್.
ಓಕೆ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ನೀವು ಸಾಂಗ್ ಲಿರಿಕ್ಸ್ ಬರ್ದ್ಬಿಟ್ಟು ಆಲ್ಬಮ್ ಸಾಂಗ್ ಮಾಡಿ ಇದೆಲ್ಲ ಮಾಡ್ತಾ ಇದ್ದೀರಾ. ಇವಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರು ಯಾವ ತರ ನಿಮ್ಮನ್ನ ನೋಡ್ತಿದ್ದಾರೆ ಅಂತ?
ಸರ್ ಅವ್ರು ನೋಡ್ತೀರಾ, ನಾನು ಸ್ಟಾರ್ಟಿಂಗ್ ಮಾಡ್ಬೇಕಾದಾಗ ಬೈಯೋರು ಸರ್, ಏನೋ ಶೋಕಿ ನೋಡಿ ಇವ್ರದೆಲ್ಲ ಬಿಲ್ಡಪ್ಗಳು, ಬರೀ ಬಿಲ್ಡಪ್ ಕೊಟ್ಕೊಂಡೇ ಇರ್ತಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಸರ್ ಇದ್ರಲ್ಲಿ ನನ್ನ ಜೀವನ ಇದೆ, ನನ್ ಕನ್ಸಿದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಟ್ ನಾನೇನಾದ್ರು ಒಂದು ಎತ್ಕೊಂಡ್ ಮಾಡೋ ಶೋಕಿ ಇವ್ರದೆಲ್ಲ ಆಗ್ದಿದ್ದಪ್ಪ ಈ ತರ ನೋಡಿದ್ರಲ್ಲ ಸರ್ ಮಾತಾಡೋರು, ಈ ತರ ಮಾತಾಡೋರು. ಅವಾಗ ಅನ್ಸ್ದಾಗ ಏನ್ ಅನ್ಸೋದಂದ್ರೆ, ಥೋ ಏನ್ ಹಿಂಗೆಲ್ಲ ಮಾತಾಡ್ತಾರೆ, ಇದೆಲ್ಲ ಬೇಕಾ, ಅವಾಗ ನಾವ್ ಮಾಡ್ಬೇಕಂತಂದ್ರೆ ಸುಮ್ನೆ ಆಗ್ಬಿಡೋರಿ. ಆದ್ರೂ ಇವತ್ ಮಾತಾಡ್ತಾರೆ, ನಾಳೆ ಇವರೇ ನಮ್ಗೆ ಏನಾದ್ರು ಒಂದು ಸನ್ಮಾನ ಮಾಡ್ತಾರೆ, ಚಪ್ಪಾಳೆ ಹೊಡಿತಾರೆ ಅನ್ನೋ ಒಂದು ಜೋಶಲ್ಲಿ ಹೋಗ್ತಿದ್ರಿ. ಇವತ್ತು ಮಾತಾಡ್ತಾರೆ ಸರ್, ಇವತ್ತು ಮಾತಾಡ್ತಾರೆ, ಓ ಇವ್ರ ಶೋಕಿ ನೋಡು, ಬರೀ ಬಿಲ್ಡಪ್ಗಳು ಇವ್ರದ್ದು ಅಂತ. ಬಟ್ ಆ ಬಿಲ್ಡಪ್ ಅಲ್ಲ ಸರ್, ಅದ್ರಲ್ಲಿ ನಮ್ದು ಎಷ್ಟೋ ಜನದ ಕನ್ಸಿರುತ್ತೆ ಸರ್.
ಶ್ರಮ ಇದ್ದೇ ಇರುತ್ತೆ.
ನಂದಂತೂ ತುಂಬಾ ಕನ್ಸಿದೆ, ಶ್ರಮ ಇದೆ, ಏನಾದ್ರು ಒಂದು ಸಾಧನೆ ಮಾಡ್ಬೇಕು, ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಹೋಗ್ಬೇಕು ಅಂತ ನಮ್ಗೆ ತುಂಬಾ ಇದೆ ಸರ್. ಬಟ್ ನೋಡೋರ್ಗೆ ನಾವು ಕಾಣ್ಬೋದು ಆ ತರ, ಬಟ್ ಅದ್ರ ನಮ್ ಕನ್ಸಿದೆ ಸರ್, ಜೀವನ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ ಸರ್.
ಓಕೆ, ಇಷ್ಟೇ ಜೀವನ ಆದ್ಮೇಲೆ ಜನ ಯಾವ ತರ ನೋಡ್ಬೋದು ನಿಮ್ಮನ್ನ ಅಂತ?
ಸರ್ ನೋಡಿದೆ, ಸಾಂಗ್ ರಿಲೀಸ್ ಆಗಿದೆ, ಅವ್ರು ಹೇಗ್ ನೋಡ್ತೀರಾ ನೋಡ್ತೀನಿ ಸರ್. ಇನ್ನೂ ಇಲ್ಲಿ ನಾನು ಕಲಿಯೋದು ತುಂಬಾ ಇದೆ ಸರ್, ಕಲಿತೀನಿ. ಇಲ್ಲಿ ಏನ್ ಮಿಸ್ಟೇಕ್ ಆಗಿದೆ ನೆಕ್ಸ್ಟ್ ಸಾಂಗ್ ಅಲ್ಲಿ ಇನ್ನೂ ಅಪ್ಡೇಟ್ ಆಗ್ತೀನಿ.
ಖಂಡಿತ.
ಜನಕ್ಕೆ ಇನ್ನೂ ಒಂದು ಒಳ್ಳೆ ಸಾಂಗ್ ಕೊಡಕ್ಕೆ ಇಷ್ಟಪಡ್ತೀನಿ ಸರ್. ಒಳ್ಳೆ ರೀಚ್ ಮಾಡಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಿದ್ದೀನಿ.
ಓಕೆ,
ಆಲ್ಬಮ್ ಸಾಂಗ್ ಮಾಡಿದೀನಿ, ಎರಡು ರಿಲೀಸ್ ಆಗಿದೆ ಸರ್, ಜಿಂಗ ಅಂತ ಒಳ್ಳೆ ಮರಿದೆ ಅಂತ. ಈಗ ಇಷ್ಟೇ ಜೀವನ ಇದೆ, ಇನ್ಮೇಲೆ ಪ್ರಾಜೆಕ್ಟು ಒನ್ ಬೈ ಒನ್ ಕೊಡ್ತಿರ್ತೀನಿ, ರಿಲೀಸ್ ಮಾಡ್ತಿರ್ತೀನಿ ಸರ್.
ನೆಕ್ಸ್ಟ್ ಏನಾದ್ರೂ ಮೂವಿ ಮಾಡೋ ಪ್ಲಾನ್ ಏನಾದ್ರು ಇದೆಯಾ ಅಂತ ನಿಮ್ದು?
ಇದೆ ಸರ್, ಮಾಡ್ಬೇಕಂತ ಇದ್ದೀವಿ. ನಮ್ಮ ಅಭಿನವ್ ಶ್ರೇಯಸ್ ಅಂತ ತುಂಬಾ ಒಂದು ಡೈರೆಕ್ಟರ್ ಇದ್ದಾರೆ, ಅವ್ರ ಬ್ಯಾನರ್ ಅಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಇದ್ದೀರಿ, ಅವರು ಮಾಡ್ತಿದ್ದಾರೆ. ನೋಡೋಣ ಸರ್. ಸರ್ ನನ್ಗೆ ಒಂದು ಚಾನ್ಸ್ ಕೊಟ್ರೆ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಸರ್.
ಓಕೆ
ಅವರು ನನಗೆ ಅಭಿನವ್ ಶ್ರೇಯಸ್ ಅಂತ ಅವ್ರು ತುಂಬಾ ಅವರೇ ಸಪೋರ್ಟಿವ್ ಸರ್. ಈಗ ಇರೋದು ಎಲ್ಲಾದ್ರಲ್ಲೂ ಅವರೇ ನೋಡ್ತಾರೆ, ಎಡಿಟಿಂಗ್ ಆಗಿರ್ಬೋದು, ನಾನು ಏನೇ ಸಾಂಗ್ ಮಾಡಿದ್ರು ಎಲ್ಲ ಡೈರೆಕ್ಷನ್ ಇಂದ ಎಲ್ಲ ಅವರೇ ಮಾಡ್ತಿದ್ದಾರೆ. ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಸರ್, ಅವ್ರಿಗೆ ಸಪೋರ್ಟಿವ್ ಆಗಿರೋದಕ್ಕೆ.
ಬ್ರೋ, ನಿಮಗೆ Da Ra Bendre ಅವರು, ಕುವೆಂಪು ಅವರು, ಅವ್ರ ಬುಕ್ಗಳನ್ನ ತುಂಬಾ ಓದ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಅದರಿಂದ ಏನಾದ್ರೂ ಒಂದು ಕವಿತೆ ಏನಾದ್ರೂ ಇದ್ರೆ ಹೇಳಿ ಅಂತ.
ಕವಿತೆ ಇಲ್ಲ ಸರ್, ಬಟ್ ನನಗೆ ಆ ಲೈನ್ಸ್ ಕೇಳಿದಾಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಬುಕ್ಸ್ ಓದ್ಬೇಕಾದಾಗ. ಬಟ್ ಕುವೆಂಪು ಅವರ ಬರವಣಿಗೆಯಲ್ಲಿ 100 ಸಾರಿ ಸೋತಿದ್ದಾರೆ ಏನಂತೆ, 101 ಸಾರಿ ಬಿದ್ದಾರೇನಂತೆ, ಸೋಲು ಗೆಲುವಿಗೆ ಮೆಟ್ಟಿಲು, ಬಿದ್ದರಲ್ಲವೇ ಮೇಲೇಳುವುದು, ಬೀಳದಿದ್ದವನು ಎಂದು ಮೇಲೆದ್ದವನಲ್ಲ. ಆ ಲೈನ್ಸ್ ಎಲ್ಲ ಸರ್ ತುಂಬಾ ಅದ್ಭುತವಾಗಿ ಬರ್ದಿದ್ದಾರೆ. ಅದೇ ಸರ್ ನನ್ಗೆ ಇನ್ಸ್ಪಿರೇಷನ್.
ಫ್ರೆಂಡ್ಸ್, ಇದು ಆಗಿತ್ತು ಇವತ್ತಿನ ಒಂದು ವಿಶೇಷವಾದಂತ ಸಂಚಿಕೆ. ಏನಪ್ಪಾ ಅಂತಂದ್ರೆ ನಮ್ಮ ವಿನೋದ್ ಪಾರು ಅವರು ಒಂದು ಇಷ್ಟೇ ಜೀವನ ಅಂತ ಒಂದು ಆಲ್ಬಮ್ ಮಾಡಿದ್ದಾರೆ. ವಿನೋದ್ ಪಾರು ಅಂತ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗಿದೆ. ಎಲ್ರು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ಎಲ್ಲಿಂದ ನೋಡ್ತಿದ್ರಿ ಅಂತ ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ ಗೈಸ್, ಓಕೆನಾ? ಹಾಗೆ Amith Adda YouTube channel subscribe ಮಾಡಿ. ಬ್ರೋ, ಏನಾದ್ರೂ ಕೊನೆಯದಾಗಿ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ನಂದು ಇದೇ ಇಷ್ಟೇ ಜೀವನ ಸಾಂಗು ರಿಲೀಸ್ ಆಗಿದೆ. ಎಲ್ಲರೂ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದ್ರು ಅನ್ಸಿದ್ರೆ ಅವ್ರು ಕಾಮೆಂಟ್ ಮೂಲಕ ಹೇಳಿ. ನಾನು ಅದನ್ನ ತಿದ್ಕೊಂಡು ನೆಕ್ಸ್ಟ್ ಸಾಂಗಲ್ಲಿ ಇನ್ನೂ ಚೆನ್ನಾಗಿ ಮಾಡೋಕೆ ಇಷ್ಟಪಡ್ತೀನಿ. ಒಳ್ಳೊಳ್ಳೆ ಸಾಂಗ್ನ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು.